ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ನನಗೆ ತಿಳಿದಷ್ಟು ಹೇಳೋದ ಅಂತ ಕೇಳಿದ್ರೆ, ಈಗಾಗಲೇ DK Shivakumar ಮತ್ತು Siddaramaiah ನಡುವೆ 50-50. DK Shivakumar ಮೊದಲ ಸಹಕಾರ ಕೊಟ್ಟಿದ್ದ. ಸಹಕಾರ ಕೊಟ್ಟಾಗ Siddaramaiah 2.5 ವರ್ಷ ಮುಖ್ಯಮಂತ್ರಿ ಆಗಿದ. ನನ್ನಂಗಪ್ಪ ಅವ ಅಂತ ತಿಳ್ಕೊಂಡ, ಅವೊಬ್ಬ ಸ್ಥಾನಕ್ಕೆ ಒಂದು ಒಳ್ಳೆ ಸ್ಥಾನಕ್ಕೆ ಬರಲಿ ಅಂತ ತಿಳ್ಕೊಂಡ. ಸೋ ಖುಷಿಯಿಂದ ಸೋ ಮನಸ್ಸಲ್ಲಿ ಕುರ್ಸಿ ಬಿಟ್ಟು ಕೊಟ್ಟ ಅಂತಂದ್ರೆ ಜನರಲ್ಲೂ ಕೂಡ ಒಂದು ಒಳ್ಳೆ ಮನೋಭಾವ ಅನ್ನೋದು ಬರ್ತೈತಿ. ಇಲ್ಲಂತಂದ್ರೆ ಭ್ರಷ್ಟ Siddaramaiah ಅಂತಕ್ಕಂಥ ಒಂದು ಮಾತು ಬರ್ತೈತಿ. ಅದು ಬಿಡೋದು ಮತ್ತು ಹಿಡಿಯೋದು ಅವನ ಕೈಯಾಗ. ಅದು ಏನು ಬೇಕಾದ್ದು ಅವ್ನು ಮಾಡಲಿ, ನಂದಿಟ್ಟು ಮಾತ್ರ ಹೇಳೋದಕ್ಕೈತಿ, ಹೇಳ್ತೇವೆ ಅಷ್ಟೆ.
ಅಲ್ಲಿ ಹೆಂಗೆ ಬಿಟ್ಟು ಕೊಡ್ಬೋದು ಅನ್ನಿಸ್ತಿರುವ ನಿಮ್ಮ ಭವಿಷ್ಯ ಏನಂತ ಬಿಟ್ಟು ಕೊಡ್ಬೋದು ಏನು ಬಿಟ್ಟು ಕೊಡಾಕಿಲ್ಲ?
ಅವ ಬಿಟ್ಟು ಮಂಡ ಮನುಷ್ಯ ಅವ ಒಂದಿಟ್ಟು ಬಿಟ್ಟು ಕೊಡ್ಲಿಕ್ಕಿಲ್ಲ, ಆದ್ರೆ ಮಂಡತನ ಬಿಡ್ಬೇಕತ್ರಾಗ, ಹಠ ಬಿಡ್ಬೇಕ ಒಂದು ಸ್ವಲ್ಪ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದನ್ನ ಬಿಟ್ಟರೆ ಮಾತ್ರ ಸಾಧ್ಯತೆ. ಮತ್ತು ಹಠನ ಸಾಧ್ಸವ ಅಂತಂದ್ರೆ ಇನ್ನು ಯಾರು ಏನು ಮಾಡಕ್ಕೆ?
ಒಂದು ವೇಳೆ ಬಿಟ್ಟು ಕೊಡಲಿಲ್ಲ ಅಂತ ಇಟ್ಕೋರಿ, ಅವು ಏನು ಪರಿಣಾಮ ಆಗ್ಬೋದು ಅಂತ,
ಜನರ
ಏನು ಅಭಿಪ್ರಾಯ ಆಗ್ಬೋದು ಸಾರ್ವಜನಿಕರ?
ಕಡೆನೂ ಪರಿಣಾಮ ಆಕೈತಿ.
ಹಾಂ.
ಒಂದ್ ವೇಳೆ ಸರ್ಕಾರ ಬಿದ್ದು ಹೋಗ್ಬೋದು.
ಹ್ಞೂ ಹ್ಞೂ.
ಈ ನಿಟ್ಟಿನಲ್ಲಿ ಸರ್ಕಾರ ಬಿದ್ದು ಹೋಗ್ಬೋದು.
ಅಧಿಕಾರ ಬಿಟ್ಟು ಕೊಡಲಿಲ್ಲ ಅಂದ್ರೆ.
ಅಧಿಕಾರ ಬಿಟ್ಕೊಂಡ್ಮೇಲೆ ಸರ್ಕಾರ ಬಿದ್ದು ಹೋಗ್ಬೋದು.
ಹಾಂ
DK Shivakumar ತೊರೆತು ಸೀಟ್ ಹತ್ಕೊಂಡು ಹೋಗ್ಬಿಟ್ಟಂತಂದ್ರೆ ಏನು ಮಾಡೋದು Siddaramaiah?
ಹ್ಞೂ.
ಸರ್ಕಾರ ಬಿದ್ದು ಹೋಗ್ಬೋದು. ಬಿದ್ದು ಆದ ಬಳಿಕ ಮತ್ತೇನು ಮಾಡ್ರೆ ಮಾಡಕ್ಕೆ ಬರಲ್ಲ. ಅದಕ್ಕೆ ದಯವಿಟ್ಟು ಒಳ್ಳೆ ಸರ್ಕಾರ ಐತಿ, ನೀವೆಲ್ಲ ಗ್ಯಾರಂಟಿ ಚಲೋ ಕೊಟ್ಟಿದ್ದೀರಿ, ಮಂದಿಗೆಲ್ಲ ಸಹಕಾರ ಚಲೋ ಮಾಡಿದ್ದೀರಿ. ಇದೇ ಪ್ರಕಾರ ಇನ್ನು 2 ವರ್ಷ ಎಲ್ಲರೂ ಕೂಡಿ ಚಲೋ ಮಾಡ್ಕೊತ ಹೋಗ್ರಿ ಅಂತ ನಮ್ಗೆ ಕಾಂಗ್ರೆಸ್ ಹೈಕಮಾಂಡಿಗೆ ನಾವು ಸೂಚನೆ ಹೇಳೋದಂತಂದ್ರೆ, ಇವತ್ತಿನ Siddaramaiah ಮುಖ್ಯಮಂತ್ರಿ 2 ವರ್ಷ ಮಾಡಿದಾನು, 2.5 50-50 ಮಾತುಕತೆ ಆಗಿದಾವು ನಿಮ್ಮಲ್ಲೇ. ಆ ಮಾತುಕತೆ ಪ್ರಕಾರ ಇವತ್ತಿನ ದಿವಸ ಹೈಕಮಾಂಡ್ ಈ ಥರ ಪಾತ್ರ ವಹಿಸಿ ಮಂತ್ರಿ ಸ್ಥಾನ ಬಿಟ್ಕೊಡ್ಬೇಕು. ಇದು ಜನರ ಅಭಿಪ್ರಾಯ ಇರ್ಬೋದು, ನಮ್ಮ ಅಭಿಪ್ರಾಯ ಇರ್ಬೋದು, ಜನರ ಮನುಷ್ಯನಾಗಿರ್ಬೋದು, ಎಲ್ಲರ ಮನುಷ್ಯನಾಗಿರ್ಬೋದು. ಮತ್ತೆ ಇದನ್ನ ಬಿಟ್ಟು ಕೊಟ್ರಿ ನಿಮ್ಮ ಸರ್ಕಾರ ಚೆನ್ನಾಗಿ ಹೋಗ್ತೈತಿ, ನೀವು ಒಳ್ಳೆಯವ್ರು ಅನ್ಸ್ಕೊಂತೀರಿ, ಗ್ಯಾರಂಟಿಗಳು ಸಾಕಷ್ಟು ಕೊಟ್ಟಿದ್ದೀರಿ, ಇನ್ನೂ 2 ವರ್ಷ ಚೆನ್ನಾಗಿ ಆಡಳಿತ ಮಾಡ್ರಿ ಅಂತಕ್ಕಂಥ, ಅವ್ರಿಗೆ ಕೊಟ್ಟು ಆಡಳಿತ ಮಾಡ್ರಿ ಅಂತಕ್ಕಂಥ ಅಭಿಪ್ರಾಯ ಐತಿ.
DK Shivakumar ಅವ್ರಿಗೆ ಬಿಟ್ಟು ಕೊಡ್ಬೇಕು ಇದನ್ನು.
ಬಿಟ್ಟು ಕೊಡ್ಬೇಕು. ಬಿಟ್ಟು ಕೊಟ್ಟರೆ ನಿಮ್ಮ ಸರ್ಕಾರ Siddaramaiah ಈ ಥರ ಒಳ್ಳೇದು ಅನ್ಸ್ಕೊಳಕ್ಕೆ ಅವ್ನು ಒಂದು ಚಾನ್ಸ್ ಐತಿ.
ಹ್ಞೂ ಹ್ಞೂ. ಇಲ್ಲಾಂದ್ರೆ ಬೀಳ್ತತ್ರಿ,
ಇಲ್ಲಾಂದ್ರೆ ಸರ್ಕಾರ ಬಿದ್ದು ಹೋಗ್ಬೋದು.
ಹೋಗ್ಬೋದು. ಹಾಂ.